ನಮಸ್ಕಾರ, sadanand bamane YouTube ವಾಹಿನಿಗೆ ಸ್ವಾಗತ ಸ್ವಾಗತ. ಸಿದ್ದೇಶ್ವರ ಶ್ರೀಗಳು ಆಗಾಗ ತಮ್ಮ ಪ್ರವಚನದಲ್ಲಿ ಚಿಕ್ಕ ಚಿಕ್ಕ ಕಥೆಗಳನ್ನು ಹೇಳ್ತಾ ಇದ್ರು. ಹಳ್ಳಿಗರ ಮನಸ್ಸನ್ನು ಗೆದ್ದಿದ್ರು ಇವರು. ಅದರಲ್ಲಿ ಎರಡು ಕಥೆಗಳನ್ನು ಇವತ್ತು ನೋಡೋಣ. ಒಂದು ಸಮುದ್ರ ಇತ್ತು. ಆ ಸಮುದ್ರದಲ್ಲಿ ಒಂದು ಮೀನು ಹಾಯಾಗಿ ಈಜಾಡ್ತಾ ಇತ್ತು. ಆವಾಗ ಆ ಸಮುದ್ರದಲ್ಲಿ ಮೀನುಗಾರರೊಬ್ಬ ಆ ಬಲೆಯನ್ನು ಬೀಸಿದ್ದ. ಆ ಬಲೆಯಲ್ಲಿ ಹುಳುಗಳನ್ನು ಹಾಕಿದ್ದ. ಆವಾಗ ಆ ಮೀನ ಆ ಬಲೆ ಸಮೀಪ ಬರ್ತಿತ್ತು ಮತ್ತು ಹೋಗ್ತಿತ್ತು. ಆವಾಗ ಸಮುದ್ರ ಹೇಳ್ತು, ನೀನು ಆಸೆ ಪಡಬೇಡ, ನಿನ್ನ ನಾನು 30 ವರ್ಷ ಸಾಕಿದ್ದೇನೆ, ಚೆನ್ನಾಗಿ ಬೆಳೆಸಿದ್ದೇನೆ, ನಿನ್ನನ್ನು ಹಿಡಿಲಿಕ್ಕೆ ಕುತಂತ್ರವನ್ನು ಹೆಣೆದಿದ್ದಾನೆ ಮಾನವ ಅಂತ ಹೇಳ್ತು. ಆದರೂ ಇದು ಮೀನು ಕೇಳಿಲ್ಲ, ಬರ್ತಿತ್ತು ಹೋಗ್ತಿತ್ತು. ಆವಾಗ ಮೀನುಗಾರಿಗೆ ಆತಂಕ ಉಂಟಾಯಿತು. ಆವಾಗ ಆ ಮೀನುಗಾರನ ಜಾಳಿಗೆ ಹೇಳಿತು, ಇಲ್ಲ ಸ್ವಲ್ಪ ತಡಿ ಅಂಥೇಳಿ. ಅದೇ ರೀತಿ ಆಯಿತು, ಮೀನು ಸಿಕ್ಕಿ ಹಾಕಿಕೊಂಡಿತು, ತನ್ನ ಸಾವಿಗೆ ತಾನೇ ಕಾರಣ ಆಯಿತು. ಈ ಕಥೆಯಿಂದ ತಾತ್ಪರ್ಯ ಏನಂತಂದರೆ, ಆಸೆ ದುಃಖಕ್ಕೆ ಕಾರಣ. ನಾವು ಚಿಕ್ಕ ಚಿಕ್ಕ ವಿಷಯಗಳಲ್ಲಿ ಆಸಕ್ತಿಯನ್ನು ತೋರಿಸಿ ನಮ್ಮ ಜೀವನವನ್ನೇ ಹಾಳು ಮಾಡ್ಕೊಳ್ತೇವೆ. ಕ್ಷಣ ಮಾತ್ರದಲ್ಲಿ ಏನೋ ಒಂದು ಎಡವಟ್ಟು ಮಾಡಿಕೊಂಡು ನಮ್ಮ ಜೀವನವನ್ನು ನಾವು ಹಾಳು ಮಾಡ್ಕೊಳ್ತೇವೆ ಅನ್ನುವಂಥ ಈ ಕಥೆಯ ತಾತ್ಪರ್ಯ. ಇದು ಎಲ್ಲರಿಗೂ ಅನ್ವಯ ಆಗ್ತದೆ. ನಾವು ಚಿಕ್ಕ ಚಿಕ್ಕ ಆಸೆಗಳಿಗೆ ಬಲಿಯಾಗ್ತಾ ಇದ್ದೇವೆ. ಎರಡನೇ ಕತೆ ಅಂತಂದರೆ, ಒಂದು ಗಿಡದ ಮೇಲೆ ಒಂದು ಗುಬ್ಬಿ ಆರಾಮಾಗಿ ಹಾಡ್ತಾ ಇತ್ತು, ದಿವಸ ಕುಣಿತಾ ಇತ್ತು. ಆವಾಗ ಆ ಒಂದು ಗಿಡದಲ್ಲಿ ಅದು ಮನೆಯನ್ನು ಕಟ್ಟಿಕೊಂಡಿತ್ತು. ಆ ಮನೆಯಲ್ಲಿ ಆ ಎರಡು ತತ್ತಿಗಳನ್ನು ಆ ಗುಬ್ಬಿ ಇಟ್ಟಿತ್ತು. ಒಂದು ದಿನ ದೊಡ್ಡ ಬಿರುಗಾಳಿ ಬಂದು ಬೀಸಿತು. ಆವಾಗ ಆ ಎರಡು ತತ್ತಿಗಳು ಕೆಳಗೆ ಬಿದ್ದು ಒಡೆದು ಹೋದವು. ಆವಾಗ ಸ್ವಲ್ಪ ಖಿನ್ನತೆ ಆ ಗುಬ್ಬಿಗೆ ಉಂಟಾಯಿತು, ದುಃಖ ಪಡ್ತಾ ಇತ್ತು. ಆವಾಗ ಮರ ಹೇಳಿತು, ನೀನು ದುಃಖ ಯಾಕೆ ಪಡ್ತಾ ಇದ್ದೆ ಅಂಥೇಳಿ. ಆವಾಗ ಅದು ಮತ್ತೆ ಕೆಲವು ಕ್ಷಣ ಮರೆತು ಮತ್ತೆ ಹಾಡಲಿಕ್ಕೆ ಪ್ರಾರಂಭ ಮಾಡಿತು. ಆವಾಗ ಗಿಡ ಕೇಳಿತು, ಈಗ ನೀನು ಅಳ್ತಾ ಇದ್ದೆ, ಈಗ ನೀನು ನಗ್ತಾ ಇದ್ದೆ, ಇದಕ್ಕೆ ಕಾರಣ ಏನು ಅಂಥೇಳಿ. ಅದು ಗುಬ್ಬಿ ಹೇಳಿತು, ನನ್ನ ಕೆಲಸ ಮುಗೀತೀಗ, ನಾನು ಹಾಡುವುದನ್ನು ಮತ್ತೆ ಪ್ರಾರಂಭ ಮಾಡ್ತೇನೆ. ಯಾಕಂದ್ರೆ ಹಿಂದಿನ ಗತವೈಭವವನ್ನು ನಾನು ಮರ್ತಿದ್ದೇನೆ, ಕ್ಷಣ ಮಾತ್ರದಲ್ಲಿ ನಾನು ಮರೆತು ಬಿಟ್ಟಿದ್ದೇನೆ. ಅದನ್ನು ನೆನೆಸ್ಕೊಳ್ಳೋದ್ರಿಂದ ಯಾವುದೇ ಲಾಭ ಇಲ್ಲವೇ ಇಲ್ಲ.
ಮರಿಬೇಕು. ಮನುಷ್ಯ ಮರೆತರೆ ಆತ ಸಂತೋಷದಿಂದ ಇರ್ತಾನೆ. ನೀನು ಕೂಡ ನನ್ನ ಹಾಡನ್ನು ಕೇಳಬೇಕಂತೇಳಿ ಗಿಡ ಕೇಳ್ತು. ಆವಾಗ ಆ ಗಿಡ ಎಚ್ಚೆತ್ತುಕೊಂಡಿತು. ಅಂದರೆ ಇದರ ಕಥೆಯ ತಾತ್ಪರ್ಯ ಏನಂತಂದರೆ, ನಾವು ಏನಾದರೂ ಒಂದು ಕೆಲಸ ಮಾಡಿರ್ತೇವೆ, ದುಃಖ ಇರ್ತೈತೆ, ಅದನ್ನು ಹಿಡ್ಕೊಂಡು ತಿಂಗಳ ವರ್ಷಾನುಗಟ್ಟಲಿದ್ದರೆ ನಮ್ಮ ಜೀವನವನ್ನು ನಾವೇ ಹಾಳು ಮಾಡ್ಕೊಳ್ತೇವೆ. ಕ್ಷಣ ಮಾತ್ರದಲ್ಲಿ ಮರದೇ ಇದ್ದರೂ ಕೂಡ 2-3 ದಿವಸದಲ್ಲಿ ಮರಲೇಬೇಕು. ಅದನ್ನು ನೀವು ತಲೆಯಲ್ಲಿಟ್ಕೊಂಡ್ರೆ ನಿಮ್ಮಷ್ಟು ದುಃಖಿಗಳು ಯಾರು ಇರಲಾರರು. ಈ ಗುಬ್ಬಿ ಯಾವ ರೀತಿ ತನ್ನ ಕರ್ತವ್ಯವನ್ನು ಮತ್ತೆ ಪ್ರಾರಂಭ ಮಾಡಿತು, ಹಾಗೆ ಮನುಷ್ಯ ಎಲ್ಲವನ್ನು ಮರೆತು ಆನಂದದಿಂದ ಸಂತೋಷದಿಂದ ಇರಬೇಕಾಗ್ತದೆ. ಇದು ಇತಿಹಾಸದ ಪುಟಗಳಲ್ಲಿ ತಾವು ಅನೇಕ ಕಥೆಗಳ ಮೂಲಕ ತಿಳಿದುಕೊಂಡಿದ್ದೀರಿ. ಒಟ್ಟಾರೆ ಸಿದ್ದೇಶ್ವರ ಶ್ರೀಗಳು ತಮ್ಮ ಪ್ರವಚನದಲ್ಲಿ ಪ್ರತಿಯೊಂದು ಪ್ರವಚನದಲ್ಲಿ 5ರಿಂದ 6 ಕಥೆಗಳನ್ನು ಹೇಳ್ತಿದ್ರು. ಅದು ಕೂಡ ಆ ಮಾನವನಿಗೆ ಸಂಬಂಧಪಟ್ಟದ್ದು. ಅಲ್ಲಿ ಮುಂದೆ ಕುಳಿತಂಥ ಮಹಿಳೆಯರಿಗೆ, ಮುದುಕರಿಗೆ, ಯುವಕರಿಗೆ ಎಲ್ಲರಿಗೆ ಸಂಬಂಧಪಟ್ಟಂಥ ಕಥೆಗಳನ್ನು ಹೇಳ್ತಾಯಿದ್ರು. ಹೀಗೆ ಅಜ್ಜ ಅಜ್ಜಿಯರು ಇಂಥ ಕಥೆಗಳನ್ನು ಹೇಳಬೇಕಾಗ್ತದೆ. ಯಾಕಂದರೆ ಮಕ್ಕಳು ದಾರಿ ಬಿಡ್ತಾ ಇದ್ದಾರೆ, ಮೊಬೈಲ್ನಿಂದ ಸಂಪೂರ್ಣವಾಗಿ ಹಾಳು ಆಗ್ತಾ ಇದ್ದಾರೆ. ತಂದೆ ತಾಯಿಗಳು ಕೂಡ ಮೊಬೈಲ್ನಿಂದ ಮಕ್ಕಳನ್ನು ದೂರ ಇರಿಸಬೇಕು. ಆಗ ಮಾತ್ರ ಒಂದು ಒಳ್ಳೆಯ ಸಮಾಜ ಕಟ್ಟಲಿಕ್ಕೆ ಸಾಧ್ಯತೆ. ಈ ಕಥೆಗಳಿಂದ ನೀವು ಸ್ವಲ್ಪ ಆದರೂ ತಿಳಿದುಕೊಂಡಿದ್ದರೆ ಅದೇ ನಮ್ಮ ಭಾಗ್ಯ ಅಂತ ನಾವು ತಿಳ್ಕೊತೇವೆ. ನಾಳೆ ಮತ್ತೊಂದು ತಮ್ಮನ್ನು ಭೇಟಿಯಾಗ್ತೇವೆ. ಅಲ್ಲಿವರೆಗೆ ಎಲ್ಲ ಶುಭಾಗಲಿ. ನಮಸ್ಕಾರ.